ಗುರುವಾರ ಈ ಪರಿಹಾರಗಳನ್ನು ತೆಗೆದುಕೊಂಡರೆ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ಮಾಯ. ಗುರುವಾರ ಸಂತೋಷ ಮತ್ತು ಶಾಂತಿಯನ್ನು ಪಡೆಯಲು, ಬಡತನವನ್ನು ಓಡಿಸಲು ಕೆಲವು ಕ್ರಮಗಳನ್ನು ನೀಡಲಾಗಿದೆ. ಗುರುವಾರ ಹೀಗೆ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ. ವಾರದ ಪ್ರತಿದಿನವೂ ಯಾವುದಾದರೊಂದು ದೇವರಿಗೆ ಸಮರ್ಪಿಸಲಾಗಿದೆ. ಗುರುವಾರವನ್ನು ಗ್ರಹಗಳ ಗುರುವಾರ ಬೃಹಸ್ಪತಿಗೆ ಸಂಬಂಧಿಸಿದೆ. ಈ ದಿನ ಪೂಜೆ, ಪುನಸ್ಕಾರ ಮತ್ತು ಉಪವಾಸದಿಂದ ಇಷ್ಟಾರ್ಥಗಳು ನೆರವೇರುತ್ತವೆ. ಏಕೆಂದರೆ ಈ ಜಗತ್ತಿನಲ್ಲಿ ಗುರುವಿನ ಸ್ಥಾನವು ಅತ್ಯುನ್ನತವಾಗಿದೆ. ಮದುವೆಗೆ ಸಂಬಂಧಿಸಿದ ಅಡೆತಡೆಗಳನ್ನು ತೊಡೆದುಹಾಕಲು ಮತ್ತು ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟನ್ನು ತೊಡೆದುಹಾಕಲು ಈ ಕ್ರಮಗಳನ್ನು ಗುರುವಾರ ತೆಗೆದುಕೊಳ್ಳಬೇಕು. ಗುರುವಾರ ಈ ಪರಿಹಾರಗಳನ್ನು ಮರೆಯದೇ ಮಾಡಿ. ಒಂದು, ಶೀಘ್ರ ವಿವಾಹಕ್ಕಾಗಿ. ಮದುವೆಯಲ್ಲಿನ ಅಡೆತಡೆಗಳನ್ನು ನಿವಾರಿಸಲು ಗುರುವಾರ ಬಾಳೆಗಿಡಕ್ಕೆ ನೀರನ್ನು ಅರ್ಪಿಸಿ. ಶುದ್ಧ ತುಪ್ಪದ ದೀಪಗಳನ್ನು ಬೆಳಗಿಸಿ ಗುರುವಿನ ನೂರ ಎಂಟು ನಾಮಗಳನ್ನು ಜಪಿಸಿ. ಇದು ನಿಮ್ಮ ಮದುವೆಯಲ್ಲಿನ ಅಡೆತಡೆಗಳನ್ನು ತೊಡೆದುಹಾಕುತ್ತದೆ ಮತ್ತು ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಎರಡು, ವಿಷ್ಣುವಿನ ಕೃಪೆಗಾಗಿ ಗುರುವಾರ ಹಳದಿ ಬಟ್ಟೆಗಳನ್ನು ಧರಿಸಿ ಮತ್ತು ಹಳದಿ ಬಣ್ಣದ ವಸ್ತುಗಳನ್ನು ತಿನ್ನಿರಿ. ಇದರಿಂದ ಭಗವಾನ್ ವಿಷ್ಣುವಿನ ಕೃಪೆ ಲಭಿಸುತ್ತದೆ. ಮಾನಸಿಕ ನೆಮ್ಮದಿಯ ಜೊತೆಗೆ ಜೀವನದ ಎಲ್ಲ ರೀತಿಯ ಕಷ್ಟಗಳಿಂದ ಮುಕ್ತಿಯು ಸಿಗುತ್ತದೆ. ಮೂರು, ವ್ಯಾಪಾರದ ಅಭಿವೃದ್ಧಿಗಾಗಿ. ವ್ಯಾಪಾರದಲ್ಲಿನ ಅಡಚಣೆಯನ್ನು ತೊಡೆದುಹಾಕಲು ಗುರುವಾರದಂದು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಹಳದಿ ಮಾಲೆಯನ್ನು ನೇತು ಹಾಕಿ. ನಂತರ ಈ ದಿನ ಲಡ್ಡುಗಳನ್ನು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಅರ್ಪಿಸಿ. ನಾಲ್ಕು, ಈ ಕೆಲಸಗಳನ್ನು ಮಾಡಬಾರದು. ಗುರುವಾರದಂದು ಮನೆಯ ಯಾವುದೇ ಸದಸ್ಯರು ಉಗುರು ಅಥವಾ ಕೂದಲನ್ನು ಕತ್ತರಿಸಬಾರದು. ಈ ದಿನ ಸೋಪು ಮತ್ತು ಎಣ್ಣೆಯನ್ನು ಕೂಡ ಬಳಸಬಾರದು. ಮಹಿಳೆಯರು ತಮ್ಮ ಕೂದಲನ್ನು ತೊಳೆಯಬಾರದು. ಇದರಿಂದ ಮನೆಯಲ್ಲಿ ಬಡತನ ಹೆಚ್ಚುತ್ತದೆ, ಆರ್ಥಿಕ ಬಿಕ್ಕಟ್ಟು ಉಂಟಾಗುತ್ತದೆ. ಐದು, ಉದ್ಯೋಗದಲ್ಲಿ ಬಡ್ತಿಗಾಗಿ. ಗುರುವಾರ ಹಳದಿ ವಸ್ತುಗಳನ್ನು ದಾನ ಮಾಡುವುದರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತದೆ. ಉದ್ಯೋಗದಲ್ಲಿ ಬಡ್ತಿಯನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ದಾಂಪತ್ಯದಲ್ಲಿ ಬರುತ್ತಿದ್ದ ಅಡೆತಡೆಗಳು ದೂರವಾಗುತ್ತವೆ. ಗುರುವಾರವನ್ನು ಒಂದೆಡೆ ಭಗವಾನ್ ವಿಷ್ಣುವಿಗೆ ಅರ್ಪಿತವಾದರೆ, ಇನ್ನೊಂದೆಡೆ ಗುರುಗ್ರಹಕ್ಕೆ ಸಂಬಂಧಿಸಿದೆ. ಗುರುವಾರದಂದು ಈ ಮೇಲಿನ ಕಾರ್ಯಗಳನ್ನು ಮಾಡುವುದರಿಂದ ವಿಷ್ಣುದೇವನ ಅನುಗ್ರಹದೊಂದಿಗೆ ಗುರುವಿನ ಅನುಗ್ರಹವೂ ಲಭಿಸುತ್ತದೆ. ಈ ದಿನದ ಪೂಜೆ, ಉಪವಾಸದ ನಿಯಮಗಳಿಂದ ಓರ್ವ ವ್ಯಕ್ತಿಯ ಜೀವನವು ಸರಳತೆಯನ್ನು ಪಡೆದುಕೊಳ್ಳುತ್ತದೆ.